ಕಳ್ಳತನವನ್ನು ಪತ್ತೆ ಹಚ್ಚಿದ ಪೊಲೀಸ್ ಅಧಿಕಾರಿಗಳು. ಹಳೆ ಹುಬ್ಬಳ್ಳಿ ನಗರ ಕಸಬಾಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಇಸ್ಲಾಂಪುರ ಮಸೀದಿ ಹಿಂಭಾಗದ ಗದಗಕರ ಲೇಔಟ್ನಲ್ಲಿರುವ ಶಬ್ಬೀರ ಅಹಮದ ತಂದೆ ಕಲಂದ್ರ ಸಾಬ ಗದಗಕರ್ ಇವರು ಹಾಗೂ ಇವರ ಕುಟುಂಬದವರು ಮನೆಯಲ್ಲಿ ಇರದ ಸಮಯದಲ್ಲಿ ಹಿಂಬಾಗಿಲಿನ ಚಿಲಕವನ್ನು ಯಾರೋ ಕಳ್ಳರು ಮುರಿದು ಒಳಗಡೆ ಪ್ರವೇಶ ಮಾಡಿ ಮನೆಯಲ್ಲಿದ್ದ ಒಟ್ಟು ನೂರ ತೊಂಬತ್ನಾಲ್ಕು ಗ್ರಾಂ ತೂಕದ ಬಂಗಾರದ ಆಭರಣಗಳನ್ನು ಕಳ್ಳತನ ಮಾಡಿಕೊಂಡು ಎಂಬ ಇತ್ಯಾದಿ ದೂರನ್ನು ಕಸಬಾಪೇಟೆ ಪೊಲೀಸ್ ಠಾಣೆಯ ಮೊಕದ್ದಮೆ ಸಂಖ್ಯೆ ನಲವತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೈದು, ಕಲಂ ಮುನ್ನೂರ ಐದು ಎ, ಮುನ್ನೂರ ಮೂವತ್ತೊಂದು ಮೂರು, ಮುನ್ನೂರ ಮೂವತ್ತೊಂದು ನಾಲ್ಕು ಬಿಎನ್ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರು ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ದಾಖಲು ಮಾಡಿಕೊಂಡಿರುತ್ತದೆ. ಈ ಪ್ರಕರಣವನ್ನು ಎಸಿಪಿ ದಕ್ಷಿಣ ಉಪವಿಭಾಗ ಹುಬ್ಬಳ್ಳಿರವರ ನೇತೃತ್ವದಲ್ಲಿ ಕಸಬಾಪೇಟೆ ಪೊಲೀಸ್ ಠಾಣೆಯ inspector Raghavendra H Hallur, A S I C S ಅಂಗಡಿಯವರ ಹಾಗೂ ಸಿಬ್ಬಂದಿಯವರಾದ I K Dharwad, B F Belagavi, L Y Patil, R S Rathod, H R Ramapura, H D Byadgi ಹಾಗೂ ಪಾಲಯ್ಯ ಎನ್ ಇವರುಗಳು ಪ್ರಕರಣವನ್ನು ಪತ್ತೆ ಹಚ್ಚಿದ್ದು, ಪ್ರಕರಣದ ಆರೋಪಿಯಾದ ಮುಸ್ಸಜ್ಜೀರ ತಂದೆ ಮುಸ್ತಾಕ ಅಹಮದ ಗದಗಕರ, ವಯ ಇಪ್ಪತ್ತು ವರ್ಷ, ಸಾ ಗದಗಕರ್ ಲೇಔಟ್ ಮಸೀದಿ ಹಿಂದೆ, ಇಸ್ಲಾಂಪುರ, ಹಳೆ ಹುಬ್ಬಳ್ಳಿ ಈತನ ಚಲನವಲನಗಳ ಮೇಲೆ ಗಮನ ಹರಿಸಿ ಸಿಕ್ಕ ಸಿಸಿಟಿವಿ ಫುಟೇಜ್ ಆಧಾರದ ಮೇಲೆ ಸದರಿ ಆರೋಪಿತನನ್ನು ವಶಕ್ಕೆ ಪಡೆದು ತನಿಖೆ ನಡೆಸಿ ಆರೋಪಿತನಿಂದ ಒಟ್ಟು ಹದಿನೆಂಟು ಲಕ್ಷದ ನಲವತ್ಮೂರು ಸಾವಿರ ರು ಮೌಲ್ಯದ ಕಳ್ಳತನವಾದ ಒಟ್ಟು ನೂರ ತೊಂಬತ್ನಾಲ್ಕು ಗ್ರಾಂ ತೂಕದ ಬಂಗಾರದ ಆಭರಣಗಳನ್ನು ಪೊಲೀಸ್ ಅಧಿಕಾರಿಗಳು ಜಪ್ತಿ ಮಾಡಲಾಗಿದೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.